ಮುಸಲ್ಮಾನರಿಲ್ಲದ ಊರಲ್ಲಿ ಮೊಹರಂ ಕಲರವ. ಹೌದು ಪ್ರಿಯ ವೀಕ್ಷಕರೇ, ಮುಸಲ್ಮಾನ್ ಬಂಧುಗಳಿದ್ದ ಊರುಗಳಲ್ಲೇ ಉರುಸು ಮೊಹರಂನಂತಹ ಆಚರಣೆಗಳು ಬಹುತೇಕವಾಗಿ ಅದ್ದೂರಿಯಾಗಿ ನಡೆಯುತ್ತವೆ ಅನ್ನೋದನ್ನ ನಾವು ನೀವೆಲ್ಲರೂ ನೋಡಿದ್ದೇವೆ, ಕೇಳಿದ್ದೇವೆ. ಆದರೆ ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಸುಕ್ಷೇತ್ರ ಹಲಗಣಿ ಎಂಬ ಗ್ರಾಮದಲ್ಲಿ ಹುಡುಕಿದ್ರೂ ಒಂದು ಕೂಡ ಮುಸಲ್ಮಾನರ ಮನೆಗಳು ದೀಪ ಹಚ್ಚಿ ಹುಡುಕಿದ್ರೂ ಸಿಗದ ಈ ಗ್ರಾಮದಲ್ಲಿ ಸ್ವಂತ ಹಿಂದೂಗಳೇ ನಿಂತು ಅದ್ದೂರಿಯಾಗಿ ಮೊಹರಂ ಆಚರಣೆ ಮಾಡೋದು ಹಿಂದೂ ಮುಸ್ಲಿಂ ಭಾವೈಕ್ಯತೆಗೆ ಹಿಡಿದ ಕೈಗನ್ನಡಿಯಾಗಿದೆ. ತಮ್ಮ ತಂದೆಯವರ ಕಾಲದಿಂದಲೂ ಇಲ್ಲಿಯವರೆಗೂ ಈ ಗ್ರಾಮದಲ್ಲಿ ಮೊಹರಂ ಹಬ್ಬವನ್ನು ಆಚರಣೆ ಮಾಡ್ತಾ ಬಂದಿರುವ ಇಲ್ಲಿನ ಹಿರಿಯರಾದ ಹನುಮಂತ ಮುಚ್ಚಂಡಿ ಮತ್ತು ಯುವ ನಾಯಕ ಮಹಾದೇವ್ ಲಗಳಿ ಅವರು ಹೇಳುವ ಪ್ರಕಾರ, ಪುರಾತನ ಕಾಲದಿಂದಲೂ ನಮ್ಮ ಗ್ರಾಮದಲ್ಲಿ ಹಿಂದೂ ಬಂಧುಗಳು ಮೊಹರಂದಲ್ಲಿ ಲಾಲ್ ಸಾಬ್ ದೇವರು ಮತ್ತು ಇತರ ದೇವರುಗಳನ್ನ ಪ್ರತಿಷ್ಠಾಪಿಸಿ ನೈವೇದ್ಯ ಅರ್ಪಣೆ, ಅಗ್ನಿ ಪ್ರವೇಶದಂತಹ ಧಾರ್ಮಿಕ ಕಾರ್ಯಕ್ರಮ ನಡೆಯುತ್ತವೆ. ಐದು ದಿನಗಳವರೆಗೆ ನಿರಂತರವಾಗಿ ಪೂಜಿಸಿ ಇದರ ನಿಮಿತ್ತ ಮನರಂಜನೆಗಾಗಿ ಯುವಕರ ಹೆಜ್ಜೆ ಕುಣಿತ, ಕರ್ವಲು ಹಾಡುಗಳನ್ನು ಹಾಡುವುದು, ಗ್ರಾಮದ ಪ್ರತಿ ಮನೆ ಮನೆಗೂ ದೇವರನ್ನ ಕರೆದೊಯ್ದು ದೇವರಿಗೆ ಆಶೀರ್ವಾದ ಮಾಡಿಸುವ ವಾಡಿಕೆ ಉಂಟು. ಗ್ರಾಮಸ್ಥರು ತಮ್ಮ ಹರಕೆ ತೀರಿಸುವ ಸಲುವಾಗಿ ಫಕೀರ ಕಾಳಿ ಬಾಬಾ ಅನ್ನುವ ಹೆಸರಿನಲ್ಲಿ ತಮ್ಮ ಸೇವೆಯನ್ನ ಸಲ್ಲಿಸುತ್ತಾರೆ. ತಮ್ಮ ಹರಕೆ ಈಡೇರಿದ ನಂತರ ಬೆಳ್ಳಿ ಬಂಗಾರದಂತಹ ವಸ್ತುಗಳನ್ನ ಕಾಣಿಕೆಯ ರೂಪದಲ್ಲಿ ಸಲ್ಲಿಸುವುದುಂಟು. ಕೊನೆಯ ದಿನ ಊರು ಮುಂದಿನ ಬಾವಿಗೆ ತೆರಳಿ ಸಾಂಪ್ರದಾಯಿಕವಾಗಿ ಮೊಹರಂ ಹಬ್ಬವನ್ನ ಸಮಾಪ್ತಿ ಮಾಡುತ್ತಾರೆ. ವರದಿಗಾರ Suresh Jamagowda, R D news, Babaleshwar.
ಅತ್ತಿ ಮನಿ ಸೊಸಿ ಅಳತಾಳಲ್ಲ, ಒಗತಾನ ಹರಿಯಾಳೆ ಬಂದಿತಲ್ಲ. ಅತ್ತಿ ಮನಿ ಸೊಸಿ ಅಳತಾಳಲ್ಲ, ಒಗತಾನ ಹರಿಯಾಳೆ ಬಂದಿತಲ್ಲ. ಅತ್ತಿ ಮನಿ ಸೊಸಿ ಸೊಸಿ ಅಳತಾಳಲ್ಲ, ಒಗತಾನ ಹರಿಯಾಳೆ ಬಂದಿತಲ್ಲ. ಸಿಟ್ಟೆಗೆರೆ ನಿಂತು ತಿರುಗಿ ಬರಿತಾಳ, ಸಿಟ್ಟೆಗೆರೆ ನಿಂತು ತಿರುಗಿ ಬಾಳ ಭೂಮಿ ಮ್ಯಾಲ. ತಂದಿ ಮಗಳ ಭೇಟಿಯಾದೀತಲ್ಲ, ಮಕ್ಕ ಮಜಿತಾರೋ ಮ್ಯಾಲ. ಮಮ್ಮದತಿ ಮತ್ತ ಕೇಳ್ಯಾನಲ್ಲ, ಚಿನಿಕೋಲ ಒಗದಾನ ಹಾದಿ ಮ್ಯಾಲ. ಮಮ್ಮದ.
ಸರ್, ನಮ್ಮಲ್ಲಿ ಹಲಗಣಿ ಗ್ರಾಮದಲ್ಲಿ ಲಾಲ್ ಸಾಬ್ ದೇವರ ಜಾತ್ರೆಯನ್ನು ನಾವು ವಿಜೃಂಭಣೆಯಿಂದ ಯಾಕೆ ಆಕೈತಪ್ಪ ಅಂತಂದ್ರೆ, ನಮ್ಮ ಪೂರ್ವಜರು ಇಲ್ಲಿ ಯಾರೂ ಮುಸ್ಲಿಂ ಸಮಾಜ ಇಲ್ಲದಿದ್ರು ಕೂಡ ನಾವು ನೆರಹಳ್ಳಿಯಿಂದ ಬಬಲೇಶ್ವರದಿಂದ ಒಂದು ಹತ್ತು ವರ್ಷ ಸ ಮುಸ್ಲಿಂ ಸಮಾಜದವ್ರನ್ನ ಕರ್ಕೊಂಬಂದು ಅವರಿಂದ ಜಾತ್ರೆ ನಡೆಸಿದಾರೆ. ನಮ್ಮ ತಂದೆಯವರಾತು, ನಮ್ಮ ತಂದೆಯವರು ವಾಂಗಿದ್ದವ್ರಾತು, ಹಂಗ ಅದು ನಡ್ಕೋತ ಬಂದು ಬಂದು ಮುಂದೆ ಅದು ಅವ್ರು ಬಿಟ್ಟು ಹೋಗೋಣ ಮುಂದೆ ಯರ್ಕೊಂಡಿ ಗ್ರಾಮದಿಂದ ಮತ್ತು ಸಾಹೇಬರನ್ನ ಕರ್ಕೊಂಬಂದು ಈ ಜಾತ್ರೆಯನ್ನು ನಾವು ನಡ್ಸೋತ್ ಬಂದದ್ದಾಗೈತ್ರಿ. ಅದ ಒಂದು ಪ್ರೇರಣೆಯಿಂದ ಇಲ್ಲಿ ಹಂಗ ನಡ್ಕೋತ ನಡ್ಕೋತ ಇದು ಒಳ್ಳೆ ವಿಜೃಂಭಣೆಗೆ ಬಂದದ್ರಿ. ಇದೇ ಒಂದು ಕಾರಣ ರೀ, ಮತ್ತೇನು ಇಲ್ಲ. ಆದ್ರೂ ಆ ಗುರುವಿನ ಆಶೀರ್ವಾದ, ಲಾಲ್ ಸಾಬ್ನ ಆಶೀರ್ವಾದದಿಂದ ಎಲ್ಲರೂ ಈ ಜಾತ್ರೆಯನ್ನು ನಾವು ಎಲ್ಲ ಬಾಂಧವರು ಅವರಿವರು ಅನ್ನದೇ ಈ ಜಾತ್ರೆಯನ್ನು ನಾವು ಭೇದ ಇಲ್ಲದೆ ಮಾಡ್ತೀವ್ರಿ. ಎಲ್ಲರೂ ಯಾರು ಅವ್ರು ಇವ್ರು ಅನ್ನಂಗಿಲ್ಲ, ಜಾತಿ ಭೇದ ಇಲ್ಲದೆ ಮಾಡ್ತೀವಿ.
ಈ ಮೊಹರಂ ಆಚರಣೆ ಹಿಂದೂಗಳು ಮಾತ್ರ, ಹಿಂದೂಗಳ ವಿಜೃಂಭಣೆ ಅಂತ ಪ್ರತಿಷ್ಠಾಪನೆ ಮಾಡೋ ಹಿಡ್ಕೊಂಡು ಹೊಳಿ ಕಳಿಸುತ್ತಾನ ನೀವೇ ಮಾಡಿ.
ಹಾ, ನಾವು ಮಾಡ್ತೀವಿ.
ಹಿಂದೂಗಳ ಊರಲ್ಲಿ ಮುಸ್ಲಿಂ ಬಾಂಧವರು ಇಲ್ಲದೇ ಇದ್ರೂ ಈ ಉತ್ಸವ ಬಹು ವಿಜೃಂಭಣೆಯಿಂದ ಗುದ್ಲಿ ಹಾಕುವ ಕಾರ್ಯಕ್ರಮ ಹಿಡ್ಕೊಂಡು ಐದು ದಿವ್ಸದ ಐದು ದಿವಸ ಆದ್ಮೇಲೆ ದೇವ್ರ ಕಾ ಕುಂದಿರ್ತಾವ. ದೇವ್ರ ಕೂತ್ ಮೇಲೆ ಮೂರನೇ ದಿವ್ಸಕ್ಕೆ ಗಂಧ ಹತ್ತಿರ್ತದ. ಅದನ್ನು ಕೂಡ ಮುಸ್ಲಿಂ ಬಾಂಧವ್ರು ಹ್ಯಾಂಗ ಆಚರಣೆ ಮಾಡ್ತಾರ ಅದಕ್ಕಿಂತಲೂ ಹೆಚ್ಚಿನ ವಿಜೃಂಭಣೆಯಿಂದ ಇಲ್ಲಿ ನಮ್ಮ ಊರಿನ ಜನರು ಭಕ್ತಾದಿಗಳು ಈ ಜಾತ್ರೆಯನ್ನ ಮುಂದುವರಿಸ್ಕೊಂಡು ಬಂದು ಇವತ್ತಿನ ದಿನ ಹೆಜ್ಜೆ ಮೇಳದೊಂದಿಗೆ ನಮ್ಮೂರಿನ ಜಾತ್ರಾ ಉತ್ಸವ ಸಾಯಂಕಾಲ ಏಳು ಗಂಟೆವರೆಗೆ ಬಹು ವಿಜೃಂಭಣೆಯಿಂದ ಮುಂದುವರಿತಾ ಇದೆ. ಅದೇ ರೀತಿಯಾಗಿ ಇವತ್ತು ಸಾಯಂಕಾಲ ಏಳು ಗಂಟೆ ನಂತರ ಈ ದೇವರುಗಳನ್ನ ಹೊಳೆಗೆ ಕಳಿಸುವುದು ಅಂತ ಒಂದು ಪದ್ಧತಿ ಇದೆ. ಆ ಹೊಳೆಗೆ ಹೋಗಿ ನಮ್ಮೂರಿನ ಶ್ರೀ ಮಾರುತೇಶ್ವರ ದೇವಸ್ಥಾನದ ಒಂದು ಬಾವಿ ಇದೆ, ಅದೇ ನಮ್ಮೂರಿನ ಹೊಳೆ ಅಂತ ನಾವೆಲ್ಲರೂ ಈ ಊರಿನ ಪ್ರಮುಖರು ಹಾಗೂ ಜನ ಹೊಳೆ ಅಂತ ತಿಳಿದುಕೊಂಡು ಆ ಬಾವಿ ಹತ್ರ ಹೋಗಿ ನಾವು ದೇವರನ್ನ ಹೊಳೆ ಕಳಿಸುವಂತ ಕಾರ್ಯಕ್ರಮ ಮುಕ್ತಾಯವಾಗ್ತದ. ಅಲ್ಲಿಂದ ಬಂದ ಮತ್ತು ಅಲ್ಲಿ ಏನ್ ಮಾಡ್ತಿದ್ರು ಚೊಂಗೆ ಊರ ಭಕ್ತರೆಲ್ಲರೂ ಕೂಡಿ ಒಕ್ಕಟ್ಟಿನಿಂದ ಚೊಂಗೆ ಪ್ರಸಾದವನ್ನು ಮಾಡ್ಕೊಂಡ್ ಬಂದ ಇಲ್ಲಿ ಮಹಾಪ್ರಸಾದ ಆ, ನೈವೇದ್ಯ ಆಗ್ತದ. ನಂತರ ಎಲ್ಲಾ ಭಕ್ತಾದಿಗಳಿಗೆ ಅದನ್ನ ಪ್ರಸಾದ ಅಂತೇಳಿ ಹಂಚುವುದರ ಮೂಲಕ ಜಾತ್ರೆಯ ಒಂದು ಕಾರ್ಯಕ್ರಮ ಮುಕ್ತಾಯವಾಗುತ್ತದೆ. ಇಷ್ಟು ಹೇಳಿ.
ಇಲ್ಲಿ ಮುಸ್ಲಿಂ ಬಾಂಧವ್ರು ಇಲ್ಲ ಅನ್ಲಿಕ್ಕೆ ಏನಾದರೂ ಒಂದು ಪುರಾವೆ ಏನಾದರೂ ಇದೆ?
ಹಾ,
ಮುಸ್ಲಿಂ ಬಾಂಧವರು ಈ ಊರಲ್ಲಿ ಇಲ್ಲ ಅನ್ನಕ್ಕೆ ಪುರಾವೆ ಏನಾದರೂ ಹಿಂದಿಂದ ಏನಾದರೂ ಇದೇನು?
ನಾವು ನಮಗ್ ತಿಳಿದ ಮಟ್ಟಿಗೆ ಇಲ್ಲಿ ಮುಸ್ಲಿಂ ಬಾಂಧವ್ರು ಇಲ್ಲೇ ಇಲ್ಲ. ನಾವು ಕರ್ಕೊಂಡ್ ಬಂದವ್ರನ್ನ ಇಲ್ಲಿ ಎಷ್ಟೋ ಇರ್ಲಾಕ್ ಪ್ರಯತ್ನ ಮಾಡಿದ್ರು ಅವ್ರಿಗೆ ಇಲ್ಲಿ ಉಜ್ರ ಆಗ್ಲಾರ ಕಾರಣ ಅವ್ರು ಇಲ್ಲಿ ಯಾರು ಬಂದ್ ನಿಲ್ತಾ ಇಲ್ಲ.
ಹಿಂದೂಗಳ
ಅದಕ್ಕಾಗಿ ನಾವು ಬ್ಯಾರೆ ಊರಿನಿಂದ ಅವ್ರನ್ನ ಪ- ಈ ಐದ್ ದಿವ್ಸ ಜಾತ್ರೆ ಮಾಡ್ಬೇಕಾದ್ರೆ ಜಾತ್ರೆಗೆ ಪಗಾರ ಕೊಟ್ಟ ಅವ್ರನ್ನ ತರ್ಬೇಕಾಗ್ಯದ.
ಒಟ್ಟಿನಲ್ಲಿ ಇದು ಹಿಂದೂಗಳ ಊರಲ್ಲಿ ಒಂದು ವಿಜೃಂಭಣೆ ವಿಜೃಂಭಣೆ ಓಣ ಮೊಹರಂ ಅಂತ ಹೇಳ್ಬೋದು.
ಹಿಂದೂಗಳ ಊರಿದು, ಹಿಂದೂಗಳ ಊರು, ಹಿಂದೂಗಳ ಮೊಹರಂ ಅಂತ ತಿಳ್ಕೊಂಡಂಗ ಆಗ್ಯದ.
Thank you.